ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ದಸರಾ ಉತ್ಸವದ ಅಂಗವಾಗಿ ನಡೆಯುತ್ತಿರುವ ಜನಪ್ರಿಯ ದಸರಾ ಕೇಕ್ ಶೋಗೆ ಸಾರ್ವಜನಿಕರಿಂದ ಉತ್ತಮ ಪ್ರತಿಕ್ರಿಯೆ ದೊರೆಯುತ್ತಿದೆ. ವಿಶೇಷ ಆಕರ್ಷಣೆಯಾಗಿ ಈ ಬಾರಿ ಐದು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ, ಅರವತ್ತೈದು ವರ್ಷಕ್ಕಿಂತ ಹೆಚ್ಚು ವಯಸ್ಸಿನ ಹಿರಿಯ ನಾಗರಿಕರಿಗೆ ಹಾಗೂ ವೃದ್ಧಾಶ್ರಮ ನಿವಾಸಿಗಳಿಗೆ ಉಚಿತ ಪ್ರವೇಶ ನೀಡಲಾಗಿದೆ. ಈ ವರ್ಷದ ಶೋನಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಎಂಬ ವಿಶೇಷ ಥೀಮ್ ಆಯ್ಕೆ ಮಾಡಲಾಗಿದ್ದು, ಆಧುನಿಕ ಮೈಸೂರಿನ ನಿರ್ಮಾಣಕ್ಕೆ ಕಾರಣರಾದ ಅವರ ದರ್ಶನವನ್ನು ಸ್ಮರಿಸುತ್ತದೆ. ಮೈಸೂರು ಅರಮನೆ ಹಾಗೂ ನಾಲ್ವಡಿ ಅವರ ಸಾಧನೆಗಳಿಂದ ಪ್ರೇರಿತ ಮಾದರಿಗಳನ್ನು ಕೇಕ್ ರೂಪದಲ್ಲಿ ಕಲಾತ್ಮಕವಾಗಿ ಸಿದ್ಧಪಡಿಸಲಾಗಿದೆ. ಆಯೋಜಕ ದಿನೇಶ್ ಅವರು ಈ ಕುರಿತಂತೆ ಹೇಳಿದರು. ದಸರಾ ಕೇಕ್ ಶೋ ನಮ್ಮ ಸಂಸ್ಕೃತಿ ಮತ್ತು ಪರಂಪರೆಯ ಸಿಹಿ ಆಚರಣೆ. ಎಲ್ಲರೂ, ವಿಶೇಷವಾಗಿ ಮಕ್ಕಳು ಮತ್ತು ಹಿರಿಯರು, ಇದರ ಸೌಂದರ್ಯವನ್ನು ಉಚಿತವಾಗಿ ಅನುಭವಿಸಲಿ ಎಂಬ ಉದ್ದೇಶವಾಗಿದೆ ಎಂದರು.
ಓಕೆನಾ?
ಸ್ವಲ್ಪ ಮೇಲೆ ಹೋಗಿ.
ಓಕೆ, ಹೇಳಿ ಸರ್, ಹೇಳಿ. ನಮಸ್ತೆ ಎಲ್ಲರಿಗೂ. ಆ ಕೇಕ್ ಶೋ ಏನು ಸೆಪ್ಟೆಂಬರ್ ಇಪ್ಪತ್ತ್ ಮೂರರಿಂದ ಅಕ್ಟೋಬರ್ ಏಳರ ತನಕ ನಡೀತಾ ಇತ್ತು, ಅದು ಸಕ್ಸಸ್ಫುಲಿ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಅದ್ರ ಜೊತೆಗೆ ನಾವು ನಮ್ ಟೀಮ್ ಕರ್ಕೊಂಡು ನಾವು ಯಾರ್ಯಾರು ಅನಾಥಾಶ್ರಮ ಗೂಗಲ್ ಸರ್ಚ್ ಮಾಡಿ ಒಂದಿಷ್ಟು ಜನ ಅನಾಥಾಶ್ರಮದ ಮಕ್ಕಳಿಗೆಲ್ಲ ಕರೆಸಿ ಫ್ರೀ ಪ್ರದರ್ಶನ ಕೊಡ್ತಾ ಇದೀವಿ. ಯಾಕೆಂದ್ರೆ ಇದು ಎಕ್ಸಿಬಿಷನ್ ಅಲ್ಲ, ಇದು ಒಂದು ಎಜುಕೇಶನ್, ಇದು ನಮ್ ರಾಜ್ಯದ ಬಗ್ಗೆ ತಿಳಿಸೋದಕ್ಕೆ. ಹಾಗಾಗಿ ಅದ್ರ ಜೊತೆಗೆ ಆ, ಎಷ್ಟೋ ಜನ ಫ್ಯಾಮಿಲಿ ಬಂದವರೆಲ್ಲ, ನಂಗ್ ಗೊತ್ತಿರಂಗೆ ನನ್ ಫ್ಯಾಮಿಲಿಲೇ ಒಬ್ರು ಆಗಿರೋದೇನಂದ್ರೆ, ಅಜ್ಜಿನ್ ಕರ್ಕೊಂಡ್ ಬರ್ಲಿಲ್ವಂತೆ, ಅವ್ರ ಊರ್ ನಡಿಯಕ್ಕಾಗಲ್ಲ, ಬರಕ್ಕಾಗಲ್ಲ ಅಂತಂದ್ರು. ಹಂಗ ಆಗ್ಬಾರ್ದು. ಆಕ್ಚುಲಿ ನಮ್ಗೆ ಅವ್ರ ಆಶೀರ್ವಾದನೂ ಇರ್ಬೇಕು ಅಂತ ಹೇಳಿ ವಯಸ್ಸಾದಂತವ್ರಿಗೆ, ಅರವತ್ತೈದು ವರ್ಷದ ಮೇಲ್ಪಟ್ಟವ್ರಿಗೆ ಫ್ರೀ ಮಾಡ್ಬೇಕು ಅಂತ ಡಿಸೈಡ್ ಮಾಡಿದೀವಿ. ಆ, ಅದಾದ್ರ ಜೊತೆಗೆ ಅನಾಥಾಶ್ರಮದ ಟೀಮ್ ಆಲ್ರೆಡಿ ನಾವು ತುಂಬಾ ಜನ ಕಾಂಟ್ಯಾಕ್ಟ್ ಮಾಡಿ ಒಂದಿಷ್ಟು ಜನ ಬರ್ತಾ ಇದ್ದಾರೆ. ಮೀಡಿಯಾ ಜೊತೆ ತಿಳಿಸಿದ್ರೆ ಇನ್ನೂ ಒಂದಿಷ್ಟು ಜನ ಬರ್ಬೇಕು ಅನ್ನೋ ಉದ್ದೇಶದಿಂದ ಮೀಡಿಯಾಗೆ ಕರೆದು ನಾವು ತಿಳಿಸ್ತಾ ಇರೋದೇನಂದ್ರೆ, ನಂಗೆ ಅನಾಥಾಶ್ರಮದ ಮಕ್ಕಳು, ಈ ಆರ್ಮಿನಲ್ಲಿ ದುಡ್ದಿರೋಂಥವ್ರು, ಇವರೆಲ್ಲ ಬರ್ಬೇಕು ಅನ್ನೋದು ನಮ್ಮ ಉದ್ದೇಶ. ಹಾಗಾಗಿ ನಾವು ರಿಕ್ವೆಸ್ಟ್ ಮಾಡ್ಕೋತಾ ಇದೀವಿ.
ಯಾವಾಗಿಂದ ಅರವತ್ತೈದು ವರ್ಷ ಮೇಲ್ಪಟ್ಟವ್ರಿಗೆ?
ಆ ಆಕ್ಚುಲಿ ನಾವು ಮೊನ್ನೆಯಿಂದನೂ ಬಿಡ್ತಾ ಬರ್ತಾ ಇದೀವಿ. ಇವತ್ತಿಂದ ಅಗ್ರಿ- ಅಧಿಕೃತವಾಗಿ ಇವತ್ತಿಂದ ನಾವು ಮಾಡ್ತಾ ಇದೀವಿ ಸರ್. ಅರವತ್ ಹಾ ಆ ಇನ್ನೆರಡು ದಿನ ಇದೆ, ಅಕ್ಟೋಬರ್ ಇಪ್ಪತ್ತ ಸಾರಿ ಏಳನೇ ತಾರೀಕು ತನಕ, ಇನ್ನ ಮೂರ್ ದಿನ.
ಎಷ್ಟು ದಿನ ಇರುತ್ತೆ? ಜನ ವಿಸಿಟ್ ಮಾಡಿದ್ರು ಸರ್.
ಏನಾದರೂ ಮುಂದೆ
ವಿಸಿಟ್ ಮಾಡಿರೋದು ಹೆಚ್ಚು ಕಡಿಮೆ ಅದು ಕೌಂಟಿಂಗ್ ಇನ್ನೂ ಮಾಡಿಲ್ಲ ನಾವು. ಅದ್ರ ಎಲ್ಲ ಲಾಸ್ಟ್ ಅಲ್ಲಿ ಏಳನೇ ತಾರೀಕು ಮೇಲೆ ಕೌಂಟಿಂಗ್ ಮಾಡ್ತೀವಿ.
ಒಳ್ಳೆ ರೆಸ್ಪಾನ್ಸ್ ಇದೆಯಾ ಸರ್?
ಒಳ್ಳೆ ರೆಸ್ಪಾನ್ಸ್ ಇದೆ.
ಈಗ ಏಳನೇ ತಾರೀಕೆ ಲಾಸ್ಟಾ ಸರ್, ಇಲ್ಲ ಮುಂದೆ ಏನಾದರೂ ಇನ್ನೊಂದು ಎರಡು ದಿನ?
ಹಾ ಆ, ಇಲ್ಲ, ಏಳನೇ ತಾರೀಕಿಗೆ ಲಾಸ್ಟ್ ಮಾಡ್ತಾ ಇದೀವಿ.
ಸರ್, ಅದೇ ಇವಾಗ ಅನಾಥಾಶ್ರಮ ಮತ್ತೆ ವಯಸ್ಸಾದವ್ರಿಗೆ ಮಾತ್ರನೇ ಅಥವಾ ಇದು ಸರ್ಕಾರಿ ಮಕ್ಕಳು, ಸ್ಕೂಲ್ನಲ್ಲಿ ಮಕ್ಕಳು ಇರ್ತಾರೆ?
ಹಾ, ಹಂಡ್ರೆಡ್ ಪರ್ಸೆಂಟ್ ಸರ್ಕಾರಿ ಮಕ್ಕಳಿಗೂ ಹಾ ಕೊಡ್ತೀವಿ ಸರ್.
ಸರ್, ಹ್ಯಾಂಡಿಕ್ಯಾಪ್ ಅವ್ರಿಗೂ ಬಿಡ್ತೀರಾ?
ಎಲ್ಲರಿಗೂ ಅವ್ರು ನಾವು ಹಂಡ್ರೆಡ್ ಪರ್ಸೆಂಟ್ ಮಾಡೋಣ ಅದನ್ನೆಲ್ಲ.
ಸರ್ಕಾರಿ ಮಕ್ಕಳು ಬಂದು ಫ್ರೀಯಾಗಿ ಬಿಡ್ತೀರಾ?
ಸರ್ ಸರ್ ಸರ್ಕಾರಿ ಮಕ್ಕಳಿಗೆ ಸ್ಕೂಲ್ ಸಮೇತ ಬಂದ್ರೆ ಬಿಡ್ತೀವಿ, ಅನಾಥಾಶ್ರಮದ ಟೀಮ್ ಸಮೇತ ಬಂದ್ರೆ ಬಿಡ್ತೀವಿ.
ಹಾಂ.
ಅರವತ್ತೈದು ವರ್ಷದ ಮೇಲ್ಪಟ್ಟವ್ರು ಯಾರೇ ಆಗಿದ್ರು ಆಧಾರ್ ಕಾರ್ಡ್ ತೋರ್ಸಿದ್ರೆ ಅವ್ರನ್ನ ಬಿಡ್ತೀವಿ. ಆ ಅದಾದ್ಮೇಲೆ ನಮ್ಗೆ ಅವಾರ್ಡೆಡ್ ಫಾರ್ಮರ್ ಇರ್ತಾರೆ ಗೊತ್ತಾ, ಅವ್ರನ್ನು ನಾವು ಬಿಡ್ತೀವಿ. ಕ- ಕರ್ನಾಟಕ ರಾಜ್ಯ ಅವ್ರಿಗೆ ಅವಾರ್ಡೆಡ್ ಕೊಟ್ಟಿದ್ರೆ ಅದ್ರದ್ದು ಏನಾದ್ರು ಡೀಟೇಲ್ಸ್ ಕೊಟ್ರೆ ಅವ್ರನ್ನು ಫ್ರೀ ಆಗಿ ಬಿಡ್ತೀವಿ.
ಅವ್ರು ಏನಾದರೂ ಐಡೆಂಟಿ ಕಾರ್ಡ್ ತರಬೇಕಾ ಸರ್ ಅವ್ರಿಗೂ?
ತರಲೇಬೇಕು ಸರ್. ಆ ಇವಾಗ ಅರವತ್ತೈದು ವರ್ಷದ ಮೇಲ್ಪಟ್ಟವರು ಆಧಾರ್ ಕಾರ್ಡ್ ತರಲೇಬೇಕು. ಇನ್ನು ಅನಾಥಾಶ್ರಮ ಮಕ್ಕಳೆಲ್ಲ ಯೂನಿಫಾರ್ಮ್ ಅಲ್ಲಿ ಬರ್ಬೇಕು.
ಸರ್, ಮೈಸೂರು
ಅಲ್ಲ, ಇದು ನೀವು ಪಬ್ಲಿಸಿಟಿಗ?
ಇಲ್ಲ ಸರ್, ಪಬ್ಲಿಸಿಟಿ ಮಾಡಿ ಇನ್ನೆರಡು ದಿವಸದಲ್ಲಿ ಏನ್ ಮಾಡೋಣ, ನಮ್ಗೆ ಬಿಡ್ಬೇಕು ಜನನ್ ಫ್ರೀ ಅಂತ. ಹೆಂಗಿದ್ರು ನಾವು ಈ ಎ ಸಿ ನಾವು ಏಳನೇ ತಾರೀಕು ಕ್ಲೋಸ್ ಮಾಡಿದ್ರು ಕೂಡ ಇದನ್ನ ಬೇರೆ ಕಡೆ ಶಿಫ್ಟ್ ಮಾಡೋವರೆಗೂ ಎ ಸಿ ಕೊಡ್ಲೇಬೇಕು ನಾವು ಇದನ್ನ. ಹಾಗಾಗಿ ನಾವು ಫ್ರೀ ಬಿಡೋಣ ಎಲ್ಲಾರ್ನು ಅಂತ. ಅಂದ್ರೆ ಇ- ಇಲ್ಲಿವರೆಗೂ ಎಕ್ಸಿಬಿಷನ್ ಇದ್ರಲ್ಲಿ ಯಾರು ಅರವತ್ತೈದು ವರ್ಷದ ಮೇಲ್ಪಟ್ಟವ್ರನ್ನ ಬಿಡ್ತೀವಿ, ಫಾರ್ಮರ್ನ ಬಿಡ್ತೀವಿ, ಯಾರು ಮಾಡಿಲ್ಲ. ಆದ್ರೆ ನಾವು ಇಲ್ಲಿವರೆಗೂ ಮಾಡಿದ್ ನಾವು ಚೆನ್ನಾಗಿ ಮಾಡಿದೀವಿ. ಜನ ಒಳ್ಳೆ ಜನ, ಒಳ್ಳೆ ರೆಸ್ಪಾನ್ಸ್ ಬಂದಿದೆ. ನೀವು ಮೀಡಿಯಾ ತೆಗೆದು ನೋಡ್ಬೋದು, ಬಹಳ ದೊಡ್ಡ ರೆಸ್ಪಾನ್ಸ್. ಮೈಸೂರು ದಸರಾದಲ್ಲಿ ಕೇಕ್ ಶೋ ದೊಡ್ಡ ಸುದ್ದಿ ಮಾಡಿದೆ. ಅದ್ರ ಜೊತೆಗೆ ನಮಗೂ ಒಳ್ಳೇದಾಗಿದೆ. ಆದ್ರೆ ನಮ್ಮ ಉದ್ದೇಶ ಇರೋದೇನಂದ್ರೆ ನಾವು ಇದನ್ನ ಎಲ್ರಿಗೂ ತೋರಿಸ್ಬೇಕು ಅಂತ. ಆ, ಅದು ನಮ್ಮ ಉದ್ದೇಶ.
ಮೈಸೂರಲ್ಲಿ ಇದೇ ಫಸ್ಟ್ ಟೈಮ್ ಮಾಡಿದ್ವಿ. ಇನ್ನು ಮುಂದೆ ಮಾಡ್ಬೇಕಂತ ಪ್ಲಾನ್ ಇದೆ?
ಮೈಸೂರು ಅಂದ್ರೆ ನಾವು ಪ್ರತಿ ವರ್ಷನೂ ನಾವು ನಾವ್ ಯಾವ್ದೇ ವರ್ಷ ಮಾಡಿದ್ರು ನಾವು ಮೈಸೂರಿನ ಪ್ಯಾಲೇಸ್, ಫ್ಯಾಮಿಲಿ, ಅರಮನೆ ಇದನ್ನೇ ಇಟ್ಕೊಂಡೇ ಮಾಡೋದು. ನೆಕ್ಸ್ಟ್ ನಾವು ಹ- ರಾಜ ವಂಶಸ್ಥರದ್ದೇ ನಾವು ಮಾಡೋದು. ಯಾಕಂದ್ರೆ ಅವ್ರ ಕೊಡುಗೆ ನಮ್ಗೆ ತುಂಬಾ ಇದೆ. ಹಾಗಾಗಿ ನೆಕ್ಸ್ಟ್ ಆ ಇವರ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರ ತಾಯಿ ಥೀಮ್ ನ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ಅವ್ರ ಕಾಂಟ್ರಿಬ್ಯೂಷನ್ ಆಕ್ಚುಲಿ ನಾಲ್ವಡಿ ಕೃಷ್ಣರಾಜ ಒಡೆಯರ ಬ್ರೈನೇ ಅವ್ರ ಅಮ್ಮ ಅಂತ ಹೇಳ್ತಾರೆ. ಅವರನ್ನ ನೆಕ್ಸ್ಟ್ ಥೀಮ್ ಮಾಡಕ್ಕೆ ಪ್ಲಾನ್ ಮಾಡ್ಕೊಳ್ತಾ ಇದೀವಿ. ಅದೆಲ್ಲ ಮುಂದಿನ ದಿನಗಳಲ್ಲಿ ನಾವೇನೇ ಮಾಡಿದ್ರು ಇವ್ರ ಫ್ಯಾಮಿಲಿ, ರಾಜ ಮನೆತನ ಇದನ್ನೇ ಮಾಡ್ಕೊಂಡು ಹೋಗುವಂಥದ್ದು. ಯಾವ್ದು ಮೇಡಮ್?
ಟೈಮಿಂಗ್ಸ್ ಬೆಳಿಗ್ಗೆ.
ಟೈಮಿಂಗ್?
ಟೈಮಿಂಗ್ಸ್ ಬೆಳಗ್ಗೆ ಒಂದು ಹತ್ತರಿಂದ ರಾತ್ರಿ ಹತ್ತರ ತನಕ ಇರುತ್ತೆ.
ಅದ್ರ ಮಧ್ಯದಲ್ಲಿ ಇವರು ಬರ್ಬೋದು?
ಹಂಡ್ರೆಡ್ ಪರ್ಸೆಂಟ್ ಬರ್ಬೋದು.
ಮೇಡಮ್, ಏನೂ ಇಲ್ಲ ಮ್ಯಾಮ್ ಲಾಸ್. ಈಗ ನೂರ್ ಜನದಲ್ಲಿ ಒಂದು ಐವತ್ ಜನನ್ ಬಿಟ್ರೆ ಏನು ಲಾಸ್ ಇಲ್ಲ ನಮ್ಗೆ. ಇದನ್ನ ನಾವು ಎಕ್ಸಿಬಿಷನ್ ದುಡಿಬೇಕು ಅಂತ ಮಾಡಿದಲ್ಲ, ಅರ್ನ್ ಮಾಡ್ಬೇಕು ಅಂತ ಮಾಡ್ತಿರೋದಲ್ಲ. ಅರ್ನ್ ಮಾಡಕ್ಕೆ ನಮ್ ಕಂಪನಿ ಒಂದು ಮೂವತ್ತೈದು ಈವೆಂಟ್ಸ್ ಗಳನ್ನ ಮಾಡತ್ತೆ. ಹೆಚ್ಚು ಕಡಿಮೆ ಒಂದು ಹತ್ತೊಂಬತ್ತು ಡಿಸ್ಟಿಕ್ ಗಳಲ್ಲಿ ಇವೆಂಟ್ ಗಳು ಮಾಡ್ಕೊಂಡ್ ಬರ್ತಾ ಇದೀವಿ. ಅದ್ರಲ್ಲಿ ನಾವು ದುಡಿಯೋಣ. ಪ್ರತಿ ವರ್ಷ ನಮ್ದು ಕಾಂಟ್ರಿಬ್ಯೂಷನ್ ಇನ್ಮೇಲೆ ಹಿಂಗ್ ಈ ತರ ಇರುತ್ತೆ. ನಮ್ ರಾಜರು ಏನೇನ್ ಕಾಂಟ್ರಿಬ್ಯೂಷನ್ ಮಾಡಿದಾರೆ ಅದನ್ನೆಲ್ಲ ನಾವು ಮಾಡ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಹ.
ತಮ್ಮ ಹೆಸರು?
ಜನ ಜನ ಸರ್, ಜನ ಯಾವ್ದನ್ನ ಜಾಸ್ತಿ ಫೋಕಸ್ ಮಾಡಿ ಹೇಳ?
ದಿನೇಶ್ ಅಂತ. ಓ, ಅದು ಪ್ಯಾಲೇಸ್ ನ ಪ್ಯಾಲೇಸ್ ಮತ್ತೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಫೋಟೋ ಫ್ರೇಮ್ ಇದೆ. ಅದು ಅದು ಚಾಕ್ಲೇಟ್ ಅಲ್ಲೇ ಫ್ರೇಮ್ ಮಾಡಿರೋದು. ಅದು ಎಷ್ಟೋ ಜನಕ್ಕೆ ಗೊತ್ತಾಗ್ತಾ ಇಲ್ಲ. ಅದನ್ನ ಹತ್ರದಲ್ಲಿ ಬಂದು ನೋಡಿದ್ರೆ ಓಕೆ, ಇದು ಚಾಕ್ಲೇಟ್ ಅಲ್ಲೇ ಮಾಡೋದು. ಮೇನ್ ಅಂದ್ರೆ ಪ್ಯಾಲೇಸ್ ಏನೆ. ಪ್ಯಾಲೇಸ್ ಅಷ್ಟೊಂದು ಡೀಟೇಲ್ ಆಗಿ ಮಾಡಿರೋದ್ರಿಂದ ಪ್ಯಾಲೇಸ್ ಮತ್ತೆ ಪ್ರಾಣಿ ಪ್ರತಿಯೊಂದನ್ನು ಇಷ್ಟಪಟ್ಟಿದ್ದಾರೆ. ಈ- ಇದು ನಾಲ್ಕು ತಿಂಗಳು ತಗೊಳ್ತು ಸರ್, ನಾಲ್ಕು ತಿಂಗಳು ತಗೊಳ್ತು.
ಎಷ್ಟು ಸಮಯ ತಗೊಂಡು ಸರ್ ಪ್ಯಾಲೇಸ್ ಮಾಡಲಿಕ್ಕೆ? ಎಷ್ಟು ಜನ ಕೆಲಸ ಮಾಡಿದ್ದಾರೆ?
ಇದು ಇದೊಂದು ಮೂವತ್ತೈದರಿಂದ ನಲ್ವತ್ತು ಜನ ಕೆಲಸ ಮಾಡಿದ್ದಾರೆ. ಹ್ಮ್.
Okay, thank you sir.
Thank you sir, thank you sir.